ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ತಮ್ಮ ಜೊತೆಗೆ ಮಾತಾಡುವ ಉದ್ದೇಶ ಏನಂತಂದರೆ, ತಮಗೆಲ್ಲ ಗೊತ್ತಿದೆ, ಈ ಅವ್ಯಾಹತ ಗಣಿಗಾರಿಕೆಯಿಂದ ನಮ್ಮ ballari ಜಿಲ್ಲೆ, tumakuru ಮತ್ತು chitradurga ಮೂರು ಜಿಲ್ಲೆಗಳಲ್ಲಿ, ballari ಅಂದ ಕೂಡಲೇ vijayanagara ಜಿಲ್ಲೆಯನ್ನು ಸೇರಿಸ್ಕೊಂಡು ಅಖಂಡ ballari ಜಿಲ್ಲೆ, ಆ ಮೂರು ಜಿಲ್ಲೆಗಳಲ್ಲಿ ಅವ್ಯಾಹತ ಗಣಿಗಾರಿಕೆಯಿಂದ ಅಲ್ಲಿ ಜನರ ಬದುಕು ಹೇಗಾಗಿದೆ, ಪರಿಸರ ಯಾವ ಥರ ಇದು ವ್ಯತಿರಿಕ್ತವಾಗಿದೆ ಅನ್ನೋ ವಿಷಯ ತಮಗೆಲ್ಲರಿಗೂ ಗೊತ್ತಿದೆ. ಈ ವಿಷಯವಾಗಿ ಸಮಾಜ ಸಮ ಸಮಾಜ ಪರಿವರ್ತನಾ ಸಮುದಾಯ ಮತ್ತು ಜನಸಂಗ್ರಾಮ ಪರಿಷತ್ ಅವರ ಕಡೆಯಿಂದ ಇವತ್ತು ಬಹಳ ದೊಡ್ಡ ಕೊಡುಗೆ ಆ ಪ್ರಾಂತ್ಯಕ್ಕೆ ಆಗಿದೆ. ಏನಂತಂದರೆ, ಸಮಾಜ ಪರಿವರ್ತನಾ ಸಮುದಾಯದಿಂದ ಏನಂತೀವಿ ವ್ಯಾಜ್ಯವನ್ನು ಸುಪ್ರೀಂ ಕೋರ್ಟ್ವರೆಗೂ ಒಯ್ದು ಅಲ್ಲಿ ಈ ಗಣಿಬಾಧಿತ ಜನರ ಬದುಕನ್ನು ಮತ್ತು ಜ ಪರಿಸರ ಪುನಶ್ಚೇತನಗೊಳಿಸೋದಕ್ಕೆ ಈ ಮೈನಿಂಗ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರೋದು ಅವ್ರ ಕಡೆಯಿಂದ ಇಷ್ಟು ಹಣ ಸಂಗ್ರಹ ಆಗಬೇಕಂತ ಹೇಳಿ ಸುಪ್ರೀಂ ಕೋರ್ಟ್ ಅವರು ಆರ್ಡರ್ ಮಾಡಿತ್ತು. ಅದು ಈ ಹೊತ್ತಿಗೆ ಸುಮಾರು ಮೂವತ್ತು ಸಾವಿರ ಕೋಟಿ ಮೀರಿದೆ. ಮೂವತ್ತು ಸಾ ಅಂದರೆ ಸುಮಾರಾಗಿ ಮೂವತ್ತೆರಡು ಸಾವಿರ ಕೋಟಿ ನಿಧಿ ಸಂಗ್ರಹ ಆಗಿದೆ. ಅದು ಸುಪ್ರೀಂ ಕೋರ್ಟ್ ಆಧೀನದಲ್ಲಿ ಇದೆ. ಈಗಾಗಲೇ ನಮ್ಮ ಸುಪ್ರೀಂ ಕೋರ್ಟ್ ಅವರು ಸುದರ್ಶನ್ ರೆಡ್ಡಿ ಅಂತ ರಿಟೈರ್ಡ್ ಸುಪ್ರೀಂ ಕೋರ್ಟ್ ಜಡ್ಜ್ ಅವ್ರನ್ನ ಓವರ್ಸೈಟ್ ಅಥಾರಿಟಿ ಅಂತ ಹೇಳಿ ಇದಕ್ಕೆ ನೇಮಕ ಮಾಡಿದ್ದಾರೆ. ಈ ಹಣವನ್ನು ಹೇಗೆ ಬಳಕೆ ಮಾಡಬೇಕು ಅನ್ನೋದಕ್ಕೆ K M E R C ಅಂತ ನಮ್ಮ ಸರ್ಕಾರಿ ಸಂಸ್ಥೆಯನ್ನು ಒಂದು ನಿಯೋಜನೆ ಮಾಡಿದ್ದಾರೆ. ಈ ಏನಾದರೂ ಈ ಏನು ಸಂಗ್ರಹ ಆಗಿರತಕ್ಕಂಥ ಮೂವತ್ತೆರಡು ಸಾವಿರ ಕೋಟಿ ಬಳಕೆ ಆಗಬೇಕಂದ್ರೆ ಥ್ರೂ ಕೆ ಎಮ್ I ಎಸ್ನಿಂದನೇ ಬಳಕೆ ಆಗಬೇಕು. ಹಾಗಾಗಿ ಇದು ಈ ಹಣ ಒಂದು ರೂಪಾಯಿ ಕೂಡ ಸರ್ಕಾರಕ್ಕೆ ಸೇರಿದ್ದಲ್ಲ, ಸರ್ಕಾರದ ದುಡ್ಡು ಅಲ್ಲ. ಹಾಗಾಗಿ ಇದು ಪೂರ್ತಿಯಾಗಿ ಗಣಿ ಗಣಿ ಬಾಧಿತ ಜನರ ಬದುಕನ್ನು ಸರಿಪಡಿಸಲಿಕ್ಕೆ, ಪರಿತವ ಪರಿಸರವನ್ನು ಸರಿಪಡಿಸಲಿಕ್ಕೆ ಮೀಸಲಿಟ್ಟಲ ಮೀಸಲಿಡಲಾಗಿದೆ. ಇದು ಸದ್ಬಳಕೆ ಆಗಬೇಕು ಅನ್ನೋ ಉದ್ದೇಶದಿಂದಲೇ ಓವರ್ಸೈಟ್ ಅಥಾರಿಟಿ ಅಂತೇಳಿ ನಮ್ಮ ಸುಪ್ರೀಂ ಕೋರ್ಟ್ನವರು ಸುದರ್ಶನ್ ರೆಡ್ಡಿ ಅವ್ರನ್ನ ನೇಮಕ ಮಾಡಿದ್ದಾರೆ. ಅವರು ಈಗ ಅದನ್ನು ಕೆಲಸ ಮಾಡ್ತಾರೆ. ಈ ಮೂರು ಜಿಲ್ಲೆದೊಳಗೆ ಸುಮಾರು ಇನ್ನೂರ ಅರವತ್ತ್ಮೂ ಇನ್ನೂರ ಅರವತ್ತ್ಮೂರು ಹಳ್ಳಿಗಳು ಎಫೆಕ್ಟ್ ಆಗಿದ್ದಾವೆ. ಇನ್ ಇನ್ನೂರ ಎಂಬತ್ತ್ಮೂರು ಹಳ್ಳಿಗಳು ಎಫೆಕ್ಟ್ ಆಗಿದ್ದಾವೆ. ಈ ಬಳ ಈ ಹಣವನ್ನು ನಾವು ಇನ್ನೂರ ಎಪ್ಪತ್ತ್ಮೂರು ಹಳ್ಳಿಗಳಿಗೆ ಮಾತ್ರ ಬಳಕೆ ಮಾಡಿ ಅಲ್ಲಿ ಇರ್ತಕ್ಕಂಥ ಪರಿಸರವನ್ನು ಪುನಶ್ಚೇತನಗೊಳಿಸ್ಬೇಕನ್ನೋದು ಉದ್ದೇಶ. ಹಾಗಾಗಿಯೇ ನಮ್ಮ ಜನಸಂಗ್ರಾಮ ಪರಿಷತ್ತು ಮತ್ತು ಸಮಾಜ ಪರಿವರ್ತನಾ ಸಮುದಾಯ ಈ ಈಗಾಗಲೇ ಹೋರಾಟಗಳನ್ನು ಶುರು ಮಾಡಿಕೊಂಡಿದೆ. ಅಚ್ಚೆ ನಾವು ಅಲ್ಲಿ ಸ್ಥಳೀಯವಾಗಿ ಜನರ ಬಗ್ಗೆ ಹೋಗಿದ್ದೀವಿ, ಅವ್ರ ಹತ್ರ ಮಾತಾಡಿದ್ದೀವಿ, ಅವರ ಅವರ ಏನು ಅವರ ಅವಶ್ಯಕ ಅವಶ್ಯಕತೆಗಳು ಏನಂತ ಕೇಳಿದ್ವಿ, ಅವರ ಆರೋಗ್ಯ ಪರಿಸ್ಥಿತಿ ಹೇಗೆ ಅಂತ ಕೇಳಿದ್ವಿ. ಅವ್ರಿಗೆ ಸರ್ಕಾರ ಈ ಹಣದಿಂದ ಅವರ ಬದುಕು ಹೇಗೆ ರೂಪಿಸ್ಕೊಳ್ತೀರಿ, ನೀವೇ ಒಂದು ಅರ್ಜಿಗಳನ್ನ ಕೊಡಿ ಅಂತ ಹೇಳಿದ್ವಿ. ಹಾಗಾಗಿ ಈಗಾಗಲೇ ಒಂದು ಎರಡು ವರ್ಷ ಕೆಳಗೆ ಕೋವಿಡ್ ಬರೋಕ್ಕೆ ಮುಂಚೆಯೇ ನಾವು sandur ಮತ್ತು hospete ಯಲ್ಲಿ ಆ ಭಾಗದ ಜನರ ಜೊತೆ ನಾವು ಸೇರಿಕೊಂಡು ಅವ್ರಿಗೇನು ಬೇಕು ಅನ್ನೋದನ್ನು ಅರ್ಜಿ ಮೂಲಕ ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಿದ್ವಿ. ಹೋದ ತಿಂಗಳ ಇದೇ ಇದೇ ತಿಂಗಳ ನಾಲ್ಕನೇ ತಾರೀಕು ನಾವು sandur ಲ್ಲಿ ಇದು ಈ ವಿಷಯದ ಬಗ್ಗೆ ಒಂದು ಸಮಾವೇಶ ಮಾಡ್ಕೊಂಡ್ವಿ. ಅಲ್ಲಿ ಅಲ್ಲಿ ಜನರ ಹತ್ರ ಹೋಗಿ ಸುಮಾರು ನಾಲ್ಕು ಸಾವಿರ ಮೇಲ್ಪಟ್ಟು ಜನರು ಅರ್ಜಿಗಳನ್ನು ಕೊಟ್ಟಿದ್ದಾರೆ. ಅಂದರೆ ಗಣಿ ಬಾಧಿತ ಜನರು ಮಾತ್ರ ಅರ್ಜಿಗಳನ್ನು ಕೊಟ್ಟಿದ್ದಾರೆ. ನಮ್ಗೆ ಏನು ಬೇಕಾಗಿದೆ, ನಮ್ಮ ಊರುಗಳಿಗೆ ಏನು ಬೇಕಾಗಿದೆ, ನಮ್ಮ ಪರಿಸರಕ್ಕೆ ಏನು ಬೇಕಾಗಿದೆ, ನಮ್ಮ ವ್ಯವಸಾಯಕ್ಕೆ ಏನು ಬೇಕಾಗಿದೆ, ನಮ್ಮ ಆರೋಗ್ಯ ಕೊರತೆ ಏನಿದೆ ಅಂತ ಹೇಳಿ ಸ್ಪಷ್ಟವಾಗಿ ಅವರ ಅರ್ಜಿಗಳನ್ನು ನಮಗೆ ಕೊಟ್ಟಿದ್ದಾರೆ. ಇದನ್ನು ನಾವು ಓವರ್ಸೈಟ್ ಅಥಾರಿಟಿಗೆ K M S K M E R C ಅಥಾರಿಟಿಗೆ forward ಮಾಡ್ತೀವಿ. ಈಗ ಈಗ ಮುಖ್ಯ ಉದ್ದೇಶ ಏನಂತಂದರೆ, ಇದು ಸರ್ಕಾರ ದುಡ್ಡು ಅಲ್ಲ. ಸರ್ಕಾರ ಯಾವ ಕ್ಷಣದಲ್ಲೂ ಕೂಡ ಆಕ್ಷೇಪಣೆ ಮಾಡಿಕೂಡ್ದು ಅಥವಾ ಹಸ್ತಕ್ಷೇ ಹಸ್ತಕ್ಷೇಪ ಮಾಡಿಕೂಡ್ದು. ಇದು ಕೇವಲ ಸುಪ್ರೀಂ ಕೋರ್ಟ್ ಆದೇಶದಂತೆ ಓವರ್ಸೈಟ್ ಅಥಾರಿಟಿ ಅವರ ಇದು ಕಣ್ಗಾವಲಲ್ಲಿ ಈ ಹಣ ಯಾಕೆ ಬದ ಬಾಧಿತ ಜನರಿಗೆ ಸೇರಬೇಕಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದರೆ, ರಾಜಕೀಯ ಲಾಭ ಪಡೆಯೋದಕ್ಕೋಸ್ಕರ ಮತ್ತು ತಮ್ಮ ತಮ್ಮ ಏನು ವರ್ಚಸ್ಸನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಆ ಕೆ ಎಮ್ ಆರ್ ಸಿ ಫಂಡನ್ನು ನಾವು ತರ್ತೀವಿ, ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ. ತರಲಿ, ಅಭಿವೃದ್ಧಿ ಮಾಡಲಿ, ಬಟ್ ಎಲ್ಲಿ ಅಭಿವೃದ್ಧಿ ಮಾಡಬೇಕು? ಜನ ಜನ ಬಾಧಿತರು ಏನಿದ್ದಾರೋ, ಗಣಿ ಜನ ಬಾಧಿತರು ಏನಿದ್ದಾರೋ ಅಲ್ಲಿ ಮಾತ್ರ ಅಭಿವೃದ್ಧಿ ಮಾಡಬೇಕು.
ಸೊ ಈಗ ಸಮಗ್ರವಾದ ಇದರ ನಿಯಂತ್ರಣ ಎಲ್ಲದ್ರಿ? ನ್ಯಾಯಾಂಗದೊಳಗದ. ಇದನ್ನು ಬಿ ಸುದರ್ಶನ ರೆಡ್ಡಿಯವರು ನಮ್ಮ ಸಿದ್ದರಾಮಯ್ಯ ಅವರಿಗೆ ಭೇಟಿಯಾದಾಗ ಸ್ಪಷ್ಟ ಮಾಡ್ಯಾರ. ಆಮೇಲೆ ನಾವು ಇಷ್ಟೆಲ್ಲ ನಿಮ್ಮ ಪ್ರೆಸ್ ಕಾನ್ಫರೆನ್ಸ್ ಅದು ಮಾಡಿಲ್ಲ ಕೆಲ ಸಲ, ನಾವು ಸೂಕ್ಷ್ಮವಾಗಿ ಮೊದಲು ಸಿದ್ದರಾಮಯ್ಯಗೆ, ಆಮೇಲೆ ಯಾರವರು ಮಹಾ ಏನಂತಾರೆ ನೀವು ಲ್ಯಾಂಡ್ ಗ್ರ್ಯಾಬರ್ ಅಂತಾರೆ ಕುಮಾರಸ್ವಾಮಿ, ಬಡವರದು ಎಸ್ ಸಿ ಎಸ್ ಟಿ ಗೋಮಾಳ ಎಲ್ಲ ಹೊಡ್ಕೊಂಡು ಕುಂತಾನಲ್ಲಿ. ಅವ್ನು ಕುಂತಿದ್ದ ಬಿದನೆ ಅದರೊಳಗೆ ಅದ್ರಿ, ಅದನ್ನು ಫೆಸಿಲಿಟೇಟ್ ಮಾಡಿ ಮತ್ತೆ ಯಾರಲ್ಲ ಅವ್ರ ಅಪ್ಪನೇ ದೇವೇಗೌಡ್ರೆ ಅವರು ಬಂದರು. ಆಮೇಲೆ ಬೊಮ್ಮಾಯಿ ಇವರು, ಮತ್ತೆ ಯಡಿಯೂರಪ್ಪ ಬಂದ, ಬೊಮ್ಮಾಯಿ ಬಂದರು. ಇವರು ಪ್ರತಿಯೊಬ್ಬರಿಗೂ ನಾವು ಹೇಳೇವು, ಅವರೆಲ್ಲರೂ ಏನು ಮಿಸ್ಟೇಕ್ ಮಾಡ್ಲತ್ತಾರೆ, ನೀವೇನು ಹೇಳಿದ್ರಲ್ಲ ಈಗ ಎಲ್ಲಿ ಕಲಬುರಗಿಯೊಳಗೆ ಲೇಟೆಸ್ಟು, ಇದು ಹಣ ನಮ್ಮದು ಅನ್ನೋರ್ಗತ್ಲೆ ಅವರು ವರ್ತನೆ ಮಾಡ್ಲಾತ್ತಾರೆ. ನೋಡ್ರಿ, ತಿಳಿದವರಿಗೆ ಹೇಳೋದಿರ್ತದೆ, ಎಷ್ಟು ಹೇಳಬೇಕು ಅಷ್ಟು ಹೇಳ್ತೇವೆ.
ಗೂಟುಗಳು ಎಲ್ಲಿರಬೇಕು? ಗೋಡೆ ಒಳಗಿರಬೇಕು. ಅದನ್ನು ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತದ. ನಾವು ಅದನ್ನು ಬೆದರಿಕೆನೂ ಹಾಕೋದಿಲ್ಲ, ಅದನ್ನು ನಾವು ಮಾಡೇ ತೋರಿಸ್ತೇವೆ, ಇಲ್ಲಿವರೆಗೆ ಮಾಡೇವು. ಈ ವಿಷಯ ನಮ್ಮ ಯಾರಿಗೆ ಗೊತ್ತಾಗಲಿಲ್ಲ ಅಂದರೆ ಹಿರಿಯ ಅಧಿಕಾರಿಗೆ ಗೊತ್ತಾಗಲಿಲ್ಲ. ಇದೇನು ಉದ್ದ ಪತ್ರ ಇದೆ, ನಿಮ್ಮ ಟೈಮ್ ಸಿಕ್ಕಾಗ ಓದ್ರಿ. ಅವರೇ ಇವತ್ತು ನಮ್ಮ ಮುಖ್ಯ ಕಾರ್ಯದರ್ಶಿ ಅದಾರ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.